ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ. ಕಂಡ ಕಂಡಲ್ಲಿ, ಬಂದಲ್ಲಿ ಹೋದಲ್ಲಿ, ಅಲ್ಲಲ್ಲಿ ಎಲ್ಲೆಲ್ಲಿ ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ.
ಕಿತ್ನಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರು ಶ್ರೀಮತಿ ಭಾಗ್ಯ ಶೇಖರ್ ಹಾಗೂ ಕುಮಾರ್ ಉಪಾಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ Dengue ಮತ್ತು ಮಲೇರಿಯಾವನ್ನು ತಡೆಗಟ್ಟಲು ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು.
ತಿನ್ನುವಾಗಲೂ ಕಸ, ತಿಂದ ಮೇಲೆಯೂ ಕಸ, ಆರಂಭಕ್ಕೂ ಕಸ, ಸಂಭ್ರಮಕ್ಕೂ ಕಸ. ಕಸದಲ್ಲಿ ನಗರ ಜೀವನ, ಆರೋಗ್ಯಕ್ಕೆಲ್ಲಿ ಜೋಪಾನ. ಮಾಡುತ್ತೀರಿ ಖರ್ಚು ಸ್ಟೈಲಿಗೆ, ಆದರೆ ನಗರ ತುಂಬೆಲ್ಲ ಮೈಲಿಗೆ.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸೇರಿ ಹಾಗೂ ಮೊದಲನೇ ವಾರ ಹಾಗೂ ನಾಲ್ಕನೇ ವಾರ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಮನೆ.
ಮೇಡಮ್, ಏನು ಅನ್ನಿಸ್ತಿದೆ ಅಂದರೆ ಮೊದಲನೇದಾಗಿ ಜನಗಳು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಈಗಿನ ಕಾಯಿಲೆಗಳಲ್ಲಿ ಅದನ್ನು ಕಾಯಿಲೆ ತಂದ್ಕೊಳ್ತಾ ಇರೋದೇ ನಾವು. ಈ ಥರ ಕಸಗಳ್ನೆಲ್ಲ ತಂದು ಎಲ್ಲಂದ್ರಲ್ಲಿ ಎಸ್ಬಿಟ್ರೆ ಅವ್ರಿಗೆ ಅಲ್ವಾ ಪ್ರಾಬ್ಲಮ್ಮು. ಹಂಗಾಗಿ ಅವರು ಕಸನ ಎಲ್ಲಾರು ಒಂದು ಕಡೆ ನೀಟಾಗಿ ಹಾಕಿ ಕೂಡಿಟ್ಬಿಟ್ಟು ಬೆಂಕಿ ಇಡೋದು ಏನಾದರೂ ಒಂದು ಮಾಡಬೇಕು. ಹೋಗ್ತಾ ಬರ್ತಾ ಈ ಥರ ರೋಡಲ್ಲೆಲ್ಲ ಎಸ್ಬಿಟ್ಟು ಹೋದರೆ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ ಅಲ್ವಾ, ಅವರಿಗೆ ಅಲ್ಲ ಎಲ್ಲರಿಗೂ ಸಮಸ್ಯೆನೇ ಅದು. ಮೇಡಮ್ ಹೌದು, ಅದು ಕಸ ವಿಲೇವಾರಿ ಘಟಕನ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಓಪನ್ ಆಗುತ್ತೆ, ಗಾಡಿಗಳು ಹೋಗುತ್ತೆ. ಹಂಗಾಗಿ ಕಸನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಹಾಕೋ ವ್ಯವಸ್ಥೆ ಆಗಿದೆ ಆಲ್ರೆಡಿ. ಹೌದು ಮೇಡಮ್, ನಮ್ಮ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಾವು ಧನ್ಯವಾದ ಹೇಳ್ತೀನಿ. ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಆದ ತಕ್ಷಣ ಒಂದು ಕೆಲಸ ಅಂದ್ಕೊಂಡಿದ್ದೀರಾ?
ಮೇಡಮ್, ಈಗ ಆರೋಗ್ಯದ ದೃಷ್ಟಿಯಿಂದ ಹೇಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ Dengue ಇದೆಲ್ಲ ಕಾಣಿಸ್ಕೊಳಕ್ಕೆ ಮುಂಚೆನೇ ನಾವು ಸ್ವಚ್ಛತೆ ಪ್ರತಿಯೊಂದು ಊರಲ್ಲೂ ಸರ್ಕಾರದಿಂದ ಮೊದಲನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಏನು ಸ್ವಚ್ಛತಾ ಕಾರ್ಯಕ್ರಮ ಐತೆ, ಅದರದ್ದು ಕೂಡ ಎರಡು ಕಾರ್ಯಕ್ರಮ ಒಂದೇ ದಿವಸ ಮಾಡ್ತಾಯಿದ್ದೀವಿ ಅಷ್ಟೇ, ಪ್ರಾರಂಭ ಮಾಡಿದ್ದೀವಿ. ಎಲ್ಲೆಲ್ಲಿ ಜಾಸ್ತಿ ಐತೆ ಜನಗಳು, ನಮ್ಮ ಜನಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು.
ನಮ್ಮ ಗ್ರಾಮಕ್ಕೆ ಎಲ್ಲೆಲ್ಲಿ ಯಾವುದೇ.
ಎಲ್ಲೂ ರಸ್ತೆ ಬದಿ ಜಾಗ ಸಿಗ್ತೈತೆ ಅಂದರೆ ತಂದು ತಂದು ಎಸಿತಾರೆ. ಅದರಿಂದ ಫಸ್ಟ್ ನಾವೇ ಎಲ್ಲ ಸ್ವಚ್ಛತೆ ಮಾಡಿ ಅವ್ರಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು. ಅವ್ರು ಯಾವ ರೀತಿ ಎಲ್ಲಿ ಖಾಲಿ ಜಾಗ ಸಿಗ್ತೈತೆ ಎಲ್ಲ ತಂದು ತಂದು ಹಾಕೋದ್ರಿಂದ ಅವರು ಅರ್ಥ ಮಾಡ್ಕೋಬೇಕು. ಅದರಿಂದ ಫಸ್ಟ್ ಮೊದಲನೇ ಪ್ರಯತ್ನವಾಗಿ ಈ ಶನಿವಾರ ಪ್ರಾರಂಭ ಮಾಡಿದ್ವಿ ಮೇಡಮ್. ಏನು ಸರ್ವ ಸದಸ್ಯರು ನಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಮೇಡಮ್. Thank you.
ನಾವು ಈ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ. ಇದನ್ನು ನಾಳೆ ನಾವು ವರ್ಷ ಒಂದು ವರ್ಷದಿಂದ ಮಾಡ್ತಾ ಬಂದಿದ್ವಿ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಎಲ್ಲ ನಮ್ಮಲ್ಲಿ ಬಡಾವಣೆಗಳು, ರೆವಿನ್ಯೂ ಬಡಾವಣೆ ಜಾಸ್ತಿ ಆಗಿ ಅವರಿಗೆ ಕಸ ಹಾಕೊಳ್ಳೋಕೆ ಜಾಗ ಇಲ್ಲದೆ ತಾಮನ್ ತಾವು ರಸ್ತೆ ಬದಿಯಲ್ಲಿ ಹಾಕಿದ್ದಾರೆ. ಈ ರಸ್ತೆ ಬದಿಯಲ್ಲಿ ಹಾಕಿರೋ ಉದ್ದೇಶದಿಂದ ಈ ಟೂ ವೀಲರು ಫೋರ್ ವೀಲರ್ ಹೋದಾಗ ಹಸುಗಳು, ನಾಯಿಗಳು ಅದು ತಿಂಡಿ ತಿನ್ನಕ್ಕೆ ಬಂದವು, ತಿಂದು ರಸ್ತೆಗೆ ಅಡ್ಡ ಬರ್ತವೆ. ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾಯಿತ್ತು. ಈಗ ನಾವು ಆಲೇ ಒಂದೂವರೆ ವರ್ಷದಿಂದ ನಮ್ಮ ಏರಿಯಾದಾಗೆ ಬೈಕ್ಗಳಲ್ಲಿ ಕಾರ್ಗಳು ಆಕ್ಸಿಡೆಂಟ್ ಆಗಿ ಸ್ವಲ್ಪ ತಪ್ಪಿಸಿದ್ದೀವಿ. ಏಕೆಂದರೆ ಈ ನಾಯಿಗಳು ಬಂದು ಪಾಪ ಮೂಗ ಪ್ರಾಣಿ ತಿನ್ನವು, ಬಂದು ರೋಡಾಗ ಮಲಿಕೊಳ್ಳೋದು, ಸಡನ್ನಾಗಿ ಕಿತ್ತಾಡ್ಬಿಡೋವು, ಅಡ್ಡ ಬಂದ್ಬಿಡೋವು, ಜನಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಈ ನಿಟ್ಟಿನಲ್ಲಿ ನಾವು ಈ ಮಳೆಗಾಲ ಇರೋದ್ರಿಂದ Dengue malaria ಕಾಯಿಲೆಗಳು ಈ ತ್ಯಾವ ಇರೋದ್ರಿಂದ ಸೊಳ್ಳೆ ಕಾಟ ಜಾಸ್ತಿ ಇರೋದ್ರಿಂದ ನಾವು ಆದಷ್ಟು ಪ್ರತಿ ತಿಂಗಳ ಒಂದು ಶನಿವಾರ ಇದಕ್ಕೋಸ್ಕರ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಮೆಂಬರ್ಗಳು ಜನಪ್ರತಿನಿಧಿಗಳೆಲ್ಲ ಇಟ್ಕೊಂಡಿದ್ದೀವಿ. ಅದಲ್ಲದೆ ಬೇರೆ ಸಮಯದಲ್ಲೂ ಹೆಚ್ಚಿಗೆ ಆದಾಗ ನಾವು ಪಂಚಾಯತಿ ವತಿಯಿಂದ ಎಲ್ಲ ಮೆಂಬರ್ಸ್ಗಳು ಸೇರಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವುದೇ ರೀತಿ ಕಾಯಿಲೆ ಹರಡದಂಗೆ ಮತ್ತು ಸ್ವಚ್ಛ ಕಾಣೋಂಗೆ ನಮ್ಮ ಮೋದಿಯವರೇ ಅವ್ರ ಕಾನ್ಸೆಪ್ಟು ಸ್ವಚ್ಛ ಭಾರತ ಅಂತ. ನಾವು ಹಳ್ಳಿಯಿಂದ ಮಾಡೋ ತಾನೇ ಡೆಲ್ಲಿಗೆ ಸ್ವಚ್ಛ ಆಗೋದು. ನಾವು ಹಳ್ಳಿ ನಮ್ಮ ನಮ್ಮ ಲಿಮಿಟ್ಸ್ ಕ್ಲೀನ್ ಮಾಡ್ಕೊಂಡ್ರೆ ದೇಶಕ್ಕೂ ಒಂದು ಮುನ್ನ ನಮ್ಮ ದೇಶಕ್ಕೊಂದು ಹೆಸರು ಬರಲಿ, ಭಾರತ ದೇಶ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ, ಒಬ್ಬ ಎಲ್ಲ ಜನಗಳು ಪ್ರಜೆಗಳಿಗೂ ಒಂದು ಅವೇರ್ನೆಸ್ ಮೂಡಲಿ ಅಂದ್ಬಿಟ್ಟು ಇದು ಮಾಡಬೇಕು. ಯಾಕಂದ್ರೆ ಪಾಪ ನಾವು ಜನಕ್ಕೆ ಹೇಳ್ತಾ ಇದ್ವಿ, ಅವ್ರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಇಲ್ಲ. ಅದಕ್ಕೆ ನಾವೀಗ ನಮ್ಮ ಪಂಚಾಯತಿ ವತಿಯಿಂದ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ದೀವಿ. ಅದನ್ನ ರೀಸೆಂಟಾಗಿ ನಮ್ಮ ಶಾಸಕರು ಬಂದ ಮೇಲೆ ಅದನ್ನ ಉದ್ಘಾಟನೆ ಮಾಡಿ ಮನೆ ಮನೆಗೆ ಕಸ ಎತ್ತ ಕೆಲಸ ಮಾಡಿ ಆದಷ್ಟು ನಾವು ಶಕ್ತಿ ಮೀರಿ ನಮ್ಮ ಗ್ರಾಮನ ನಮ್ಮ ಪಂಚಾಯತಿನ ಸ್ವಚ್ಛವಾಗಿ ಮಾಡಿಕೊಳ್ಳೋಕೆ ಇಷ್ಟಪಡ್ತೀವಿ ಮೇಡಮ್ ಅವರೇ.
ರಾಜ್ಯದ ಪೂರ್ತಿ ಇವತ್ತು Dengue ಸಾಂಕ್ರಾಮಿಕ ಥರ
ಹಾಗಾಗಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತ್ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಲಿ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಿ ಕಸ ಬಿದ್ದಿದೆ ಆ ಕಸನ ತೆಗೆಯೋದ್ರ ಮುಖಾಂತರ ಮತ್ತು ಎಲ್ಲಿ ನೀರು ನಿಂತ್ಕೊಳ್ಳುತ್ತೆ ಅದನ್ನು ಕ್ಲೀನ್ ಮಾಡೋ ಮುಖಾಂತರ ಅವು ಜನಗಳು ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಹೋಗಿ ನಮ್ಮ ವಾಟರ್ ಮ್ಯಾನ್ ಆಗ್ಬೋದು, ಸಿಬ್ಬಂದಿಗಳಾಗ್ಬೋದು, ಮತ್ತು ನಮ್ಮ ಮೆಂಬರ್ಸ್ಗಳಾಗ್ಬೋದು, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರತಿಯೊಬ್ಬರು ನಮ್ಮ ಪಂಚಾಯತಿ PDO secretary ಎಲ್ಲರೂ ಸೇರಿ ಅವ್ರ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿ ಸೊಳ್ಳೆ ಎಲ್ಲಿ ನಿಂತ್ಕೊಳ್ತದೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದೆಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ದೀವಿ ಮೇಡಮ್.